ತುಂಬಾನೇ ನೋವಿನಲ್ಲಿದ್ದಂತ Chandan Shetty ಅವರ ಒಂದು ಮನಸ್ಸು ಈಗ ಸ್ವಲ್ಪ ಮಟ್ಟಿಗೆ ಹಗುರವಾಗಿದೆ. ಯಾಕೆಂದ್ರೆ ಶಿರ್ಡಿ ಸಾಯಿಬಾಬಾ ದೇವರ ದರ್ಶನವನ್ನು ಕೂಡ ಪಡೆದುಕೊಂಡು ಬಂದಿದ್ದಾರೆ ಇದೀಗ ಒಂದು Chandan Shetty ಅವರು. ಸೊ ಒಂದು ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಬರೆದುಕೊಳ್ತಾರೆ. ದೇವರ ದರ್ಶನ ಆಯ್ತು, ಮನಸ್ಸಿಗೆ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿ ಸಿಕ್ಕಿದಂತಾಯ್ತು. ಸೊ ತುಂಬಾ ಜನ ಕೇಳ್ತಾ ಇದ್ರು ವಿಚ್ಛೇದನ ಯಾಕೆ ಪಡೆದುಕೊಂಡ್ರಿ ಅಂತ. ವಿಚ್ಛೇದನ ಪಡೆದುಕೊಂಡಿದ್ದು ಖುಷಿಯಾಗಿರೋಕ್ಕೋಸ್ಕರ. ಮುಂಚೆ ಅವರು ಖುಷಿಯಾಗಿರ್ಲಿಲ್ವಂತೆ. ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅಡ್ಜಸ್ಟ್ಮೆಂಟ್ ಆಗ್ತಾ ಇರಲಿಲ್ಲ, ಹೊಂದಾಣಿಕೆ ಆಗ್ತಿಲ್ಲ, ತುಂಬಾನೇ ಕಾರಣಗಳು. ಅದನ್ನ ಅವರು ಕೂಡ ಮಾಧ್ಯಮದಲ್ಲಿ ಪ್ರೆಸ್ ಮೀಟ್ ಅನ್ನು ಸಹ ಮಾಡಿ ತಿಳಿಸ್ತಾರೆ. ಸೊ ಹೀಗಾಗಿ ಬೇಡವೇ ಬೇಡ ಅಂತ ಕೂಡ ತೀರ್ಮಾನ ಮಾಡಿಯೇ ಅವರು ದೂರ ದೂರ ಆಗಿದ್ದು ಮುಂದಿನ ದಿನಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಗುಡ್ ನ್ಯೂಸ್ ಅನ್ನ ಕೊಡಲಿದ್ದಾರೆ. ಸಿನಿಮಾ ವಿಚಾರ ಆಗಿರ್ಬೋದು, ಸಾಂಗ್ ಗಳ ವಿಚಾರ, ಇನ್ನ ಬೇರೆ ಬೇರೆ ವಿಚಾರದಲ್ಲಿ ಕೊಡ್ತಾರೆ ಗುಡ್ ನ್ಯೂಸ್. Chandan Shetty ಅವರ ಸಿನಿಮಾ ನೋಡಕ್ಕೆ, ಸಾಂಗ್ಸ್ ಗಳನ್ನ ನೋಡಕ್ಕೆ ವೇಟ್ ಮಾಡ್ತಿರೋದು. ಮುಖ್ಯವಾಗಿ Chandan Shetty ಸಾಂಗ್ ಬರ್ಬೇಕು, ಅವಾಗ್ಲೇ ಕಮ್ ಬ್ಯಾಕ್ ಆದಂತೆಯೇ ಲೆಕ್ಕ. Chandan Shetty ಅದರ ಒಂದು ರೀತಿಯಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡೋಣ ಯಾವಾಗ ಈ ಒಂದು ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ ಅಂತ. ನಿಮ್ಗೂ ಕೂಡ Chandan Shetty ಇಷ್ಟ, ನೀವು ಕೂಡ Chandan Shettyಗೆ ಸಪೋರ್ಟ್ ಅನ್ನ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಅದ್ಭುತವಾದಂತಹ ವ್ಯಕ್ತಿ, ಅದರಲ್ಲಿ ಡೌಟ್ ಇಲ್ಲ. Chandan Shetty ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಈ ರೀತಿಯ ಒಂದು ಅದ್ಭುತ ವ್ಯಕ್ತಿಗೆ ಈ ರೀತಿ ನೋವಾದ್ರೆ ಜನರು ತುಂಬಾನೇ ಆ, ಮೊರಗೋದು ಗ್ಯಾರಂಟಿ. ಸೊ ಹೀಗಾಗಿ Chandan ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಥವಾ ನೋವುಗಳಾಗ್ಬಾರ್ದು, ಖುಷಿ ಖುಷಿಯಾಗಿರ್ಬೇಕು ಅಂತ ಅಭಿಮಾನಿಗಳು ಬಯಸೋದು. ತುಂಬಾ ಜನ ಇವರನ್ನ ಮೀಟ್ ಮಾಡಬೇಕು ಅಂತ ಮನೆಯ ಬಳಿ ಬರ್ತಿರ್ತಾರೆ. ಹುಟ್ಟುಹಬ್ಬವನ್ನು ಕೂಡ ಅಷ್ಟೇ ಅಭಿಮಾನಿಗಳು ದೊಡ್ಡ ದೊಡ್ಡ ಕೇಕ್ ಅನ್ನು ಕೂಡ ತಂದು ಕಟ್ ಮಾಡಿಸ್ತಾರೆ. ನಾಗರಬಾವಿಯಲ್ಲಿ Chandan Shetty ಮನೆ ಇರೋದು. ಪ್ರತಿಯೊಬ್ಬರಿಗೂ ಸಹ Chandan Shetty ಮನೆಯನ್ನ ನೋಡ್ಕೊಬಿಟ್ಟಿರ್ತಾರಲ್ಲ, ಸೊ ಹೀಗಾಗಿ ಯಾವಾಗ್ಲೂ ಕೂಡ ಹೋಗ್ತಾ ಇರ್ತಾರೆ, ಇಲ್ಲಿ ಮಾತನಾಡಿಸ್ಬೇಕು, ಮೀಟ್ ಆಗ್ಬೇಕು ಅಂತ. ಇವರ ಸಾಂಗ್ಸ್ ಗಳಂತೂ ಪ್ರತಿಯೊಂದು ಕೂಡ ವೈರಲ್ ಆಗುತ್ತೆ. ತುಂಬಾ ಚೆನ್ನಾಗಿ ಪಾರ್ಟಿ ಸಾಂಗ್ಸ್ ಅನ್ನು ಮಾಡ್ತಾರೆ, ಎಲ್ಲವೂ ಕೂಡ ಹಿಟ್ ಆಗಿರುತ್ತೆ.